ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಭಾರತೀಯ ಎಂಟು ಶಾಸ್ತ್ರೀಯ ನೃತ್ಯಗಳನ್ನು ಯಾವ ರೀತಿಯಾಗಿ ನೆನಪಿಟ್ಟರೆ ನಮಗೆ ಈಸಿ ಆಗುತ್ತಾ ಅಂತಂದೇಳಿ ಈ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ ಮುಖಾಂತರ ಸುಲಭವಾಗಿ ತಿಳ್ಕೊಳ್ಳೋಮ್ರಿ. ಓಕೆನಾ? ನೋಡ್ರಿ, ಒಟ್ಟು ಎಷ್ಟದವು ರೀ? ಎಂಟದವು. ಈ ಒಂದು ನೃತ್ಯಗಳನ್ನು ಅಥವಾ ಈ ಒಂದು ನೃತ್ಯಗಳನ್ನು ಯಾರು ಕೊಡ್ತಾರೆ ಅಂದ್ರಪ್ಪ ಅಂದ್ರ ಕೇಂದ್ರ ಸಂಸ್ಕೃತಿ ಸಚಿವಾಲಯದಡಿ ಬರುವ ಸಂಗೀತ ನಾಟಕ ಅಕಾಡೆಮಿ ನೋಡ್ರಿ. ಕೇಂದ್ರ ಸಂಸ್ಕೃತಿ ಸಚಿವಾಲಯದಡಿಯಲ್ಲಿ ಬರುವ ಸಂಗೀತ ನಾಟಕ ಅಕಾಡೆಮಿ ಈ ಒಂದು ಭಾರತೀಯ ಶಾಸ್ತ್ರೀಯ ನೃತ್ಯ ಸ್ಥಾನಮಾನಗಳನ್ನು ಕೊಡ್ತದ್ರಿ. ಓಕೆನಾ? ಇಷ್ಟು ನಮ್ಮ ತಲೆಗಿರಲ್ರಿ. ಓಕೆ, ಈ ಒಂದು ಟಾಪಿಕ್ ಮೇಲೆ ಪದೇ ಪದೇ ಪ್ರಶ್ನೆಗಳು ಬರ್ತಿರ್ತಾವ್ರಿ, ಅದಕ್ಕೋಸ್ಕರ ಇವತ್ತು ನಾವು ಈಸಿಯಾಗಿ ತಿಳ್ಕೊಳ್ಳೋಮ್ರಿ. ಓಕೆನಾ? ನೋಡ್ರಿ, ಫಸ್ಟ್ ನೋಡ್ರಿ ಯಾವ್ದ್ರಿ? ಭರತನಾಟ್ಯಂ. ಯಾವ್ದ್ರಿ? ಭರತನಾಟ್ಯಂ. ಯಾವ ರಾಜ್ಯ ರೀ? ತಮಿಳ್ನಾಡು ನೋಡ್ರಿ. ಯಾವ್ದ್ರಿ? ತಮಿಳ್ನಾಡು. ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ಭರತ ಶ್ರೀರಾಮ್ ಏನಾಗ್ಬೇಕ್ರಿ? ತಮ್ಮ ಆಗ್ಬೇಕು. ಅಥವಾ ಶ್ರೀರಾಮನ ಶ್ರೀರಾಮನಿಗೆ ಭರತ ಏನಾಗ್ಬೇಕ್ರಿ? ತಮ್ಮ ಆಗ್ಬೇಕು. ತಮ್ಮ ತಮಿಳ್ನಾಡು. ಇದು ಗೊತ್ತಾತ್ರಿ? ರಾಮನಿಗೆ ಭರತ ಏನಾಗಬೇಕು? ತಮ್ಮ ಆಗ್ಬೇಕು. ಅದಕ್ಕೋಸ್ಕರ ಭರತಲಿಂದ ತಮಿಳ್ನಾಡು ತಮ್ಮ ಆಗ್ಬೇಕಲ್ಲ, ತಮಿಳ್ನಾಡು ಅಷ್ಟೇ. ಇನ್ನು ನೆಕ್ಸ್ಟ್ ರೀ ಕುಚ್ಚುಪುಡಿ. ನಾ ಏನು ಮಾಡ್ತೀನಿ, ಈ ಕುಚ್ಚುಪುಡಿಯಿಂದ ಖಾರದ ಪುಡಿ ತೊಗೊಂತೇನೆ ರೀ. ಏನು ಮಾಡ್ತೀನಿ ರೀ? ಖಾರದ ಪುಡಿ ಪುಡಿ ಓಕೆನಾ? ಪುಡಿ ಅಂದ ತಕ್ಷಣ ಯಾವ್ದು ನೆನಪಾಗತ್ತೆ ರೀ? ಖಾರ ಅಂದ ತಕ್ಷಣ ಗುಂಟೂರು ಖಾರ ಅಂತೀವಿ ನಾವು. ಖಾರ ಪುಡಿ, ಗುಂಟೂರು ಖಾರ. ಈ ಖಾರ ಗುಂಟೂರಲ್ಲಿ ಕಂಡು ಬರುತ್ತೆ ರೀ, ಆಂಧ್ರ ಪ್ರದೇಶ ಕಂಡು ಬರುತ್ತೆ. ಯಾವ್ದ್ರಿ? ಆಂಧ್ರ ಪ್ರದೇಶ. ಓಕೆ, ಅರ್ಥ ಆತೇನ್ರಿ? ಇನ್ನು ನೆಕ್ಸ್ಟ್ ರೀ ಕಥಕ್ಕಳಿ. ಈ ಕಥಕ್ಕಳಿ ನೋಡ್ರಿ, ಕಥಕ್ಕಳಿಯಿಂದ ನಾನು ಕಳ್ಳಿ ತೊಗೊಂತೀನಿ ರೀ. ಕಳ್ಳಿ ಇವಳು ಕದ್ದು ಬಿಟ್ಟಾಳು ಕಳ್ಳಿ. ಓಕೆನಾ? ಈ ಕಳ್ಳಿ ಅಂದ ತಕ್ಷಣ ಯಾರ್ರಿ? ಸರ್ವೇ ಸಾಮಾನ್ಯವಾಗಿ ಕಳ್ಳ, ಕಳ್ಳಿ. ಕಳ್ಳಿ ಅಂದ್ರಪ್ಪ ಅಂದ್ರ ನಾವು ಹೆಣ್ಣು ಮುಗದು ಮಹಿಳೆಗೆ ಅಂತೀವಿ. ಅತಿ ಹೆಚ್ಚು ಮಹಿಳೆಯರು ಕಂಡು ಬರುವ ರಾಜ್ಯ ಬಂದ್ರಪ್ಪ ಅಂದ್ರ ಕೇರಳ. ಯಾವ್ದ್ರಿ? ಕೇರಳ. ಇದು ಗೊತ್ತಾತ್ರಿ? ಕಥಕ್ಕಳಿಯಿಂದ ಕಳ್ಳಿ ತಗೊಂಡೆ. ಕಳ್ಳಿ ಅಂದ್ರಪ್ಪ ಅಂದ್ರೆ ನಾವು ಯಾರಿಗೆ ಕರಿತೀವಿ? ಮಹಿಳೆಯರಿಗೆ ಅಥವಾ ಹೆಣ್ಣು ಹೆಣ್ಮಕ್ಳಿಗೆ ಕಳ್ಳಿ ಅಂತ ಕರಿತೀವಿ. ಕಳ್ಳಿ ಇವಳು ಅಂತ. ಸೊ ಇಲ್ಲಿ ಬಂದ್ರಪ್ಪ ಅಂದ್ರ ಅತಿ ಹೆಚ್ಚು ಮಹಿಳೆಯರು ರಾಜ್ಯ ಬಂದ್ರ ಕೇರಳ ಅಷ್ಟೇ. ಇನ್ನು ನೋಡ್ರಿ ಮೋಹಿನಿ ಅಟ್ಟಂ. ಮೋಹಿನಿ ಅಟ್ಟಂನಲ್ಲಿ ಏನು ತೊಗೊಂತೀನಿ ರೀ? ಮೋಹಿನಿನ ತೊಗೊಂತೀನಿ. ಏನು ಮೋಹಿನಿ ಅಂದ್ರಪ್ಪ ಅಂದ್ರೆ ಯಾರ್ರಿ? ಮಹಿಳೆ ಅಂದ್ರೆ ಹೆಣ್ಣು ದೆವ್ವ. ಹೆಂಗೆ ಮೋಹಿನಿ ಹೆಂಗೆ ನೆನ್ಪಿಟ್ರಿ, ಹೆಂಗೆ ನೆನಪಿಡ್ರಿ. ಅತಿ ಹೆಚ್ಚು ಮಹಿಳೆಯರು ಕಂಡು ಬರೋದಲ್ರಿ ಕೇರಳ. ಓಕೆ, ಕೇರಳ. ಇನ್ನು ನೆಕ್ಸ್ಟ್ ರೀ ಕಥಕ್. ಯಾವ್ದ್ರಿ? ಕಥಕ್. ಕಥಕ್ ಬಂದ್ರ ಉತ್ತರ ಪ್ರದೇಶ. ಓಕೆನಾ? ನಾವು ಸರ್ವೇ ಸಾಮಾನ್ಯ ನೋಡ್ರಿ, ಇಲ್ಲಿ ಸ್ಕೂಲ್ನಾಗಾಯ್ತು ಯಾರಾಯ್ತು ಉತ್ತರ ಕೇಳಿದಾಗ, ಯಾರೋ ಪ್ರಶ್ನೆ ಕೇಳಿದಾಗ ಉತ್ತರ ಹೇಳದೆ ಹೋದ್ರಪ್ಪ ಅಂದ್ರೆ ಕಥಕ್ ಅನಿಸ್ತಿದ್ರು ನಮಗೆ. ಕಟ್ಟಿಗೆ ತೊಗೊಂಡು ಹೋ ಮಾಡ್ತಿದ್ದಿಲ್ರಿ, ಪಡ್ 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 ಬಡಿತಿದ್ರ. ಸೊ ಕಥಕ್ ಬಂದ್ರಪ್ಪ ಅಂದ್ರೆ ಉತ್ತರ ಪ್ರದೇಶ. ಇನ್ನು ಒಡಿಸ್ಸಿ ಬಂದ್ರಪ್ಪ ಅಂದ್ರೆ ಒಡಿಸ್ಸಾ. ಇನ್ನು ಸತ್ರಿಯ ಬಂದ್ರಪ್ಪ ಅಂದ್ರೆ ಅಸ್ಸಾಂ ರೀ. ಇದು ಯಾವ್ದ್ರಿ? ಅಸ್ಸಾಂ. ಇದು ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಸತ್ರಿಯ ಇವು ನೋಡ್ರಿ, ಅಸ್ಸಾಂ ಅಂದ ತಕ್ಷಣ ನಮ್ಗೆ ಏನಾಗುತ್ತೆ ರೀ? ಅಸ್ಸಾಂ ಅಂದ ತಕ್ಷಣ ನಮ್ಗೆ ಸಪ್ತ ಸಹೋದರ ರಾಜ್ಯ ನೆನಪಾಗುತ್ತಾ. ಸಪ್ತ ಸಹೋದರ ರಾಜ್ಯ ಯಾರಪ್ಪ ಅಂದ್ರೆ ಈಶಾನ್ಯ ಪ್ರದೇಶಗಳು. ಈ ಈಶಾನ್ಯ ಪ್ರದೇಶಗಳಿಗೆ ನಾವು ಸಾಮಾನ್ಯವಾಗಿ ಪರ್ಮಿಷನ್ ತಗೊಂಡ ಹೋಗ್ಬೇಕ್ರಿ. ಹಂಗ ಏನಾದರೂ ವಿತೌಟ್ ಪರ್ಮಿಷನ್ ಹೋದ್ರಪ್ಪ ಅಂದ್ರೆ ಸತ್ರಿ, ನಾವು ಸತ್ರಿ. ನಾವು ವಿತೌಟ್ ಪರ್ಮಿಷನ್ ಹೋದ್ರಪ್ಪ ಅಂದ್ರೆ ಈಶಾನ್ಯ ಪ್ರದೇಶಕ್ಕೆ ಅಥವಾ ಅಸ್ಸಾಂಗೆ ಸತ್ರಿ, ಹೌದಲ್ರಿ? ಇಲ್ಲಾಂದ್ರೆ ಅಲ್ಲಿ ಎಲ್ಲ ಮಿಲ್ಟ್ರಿ ಆಳ್ವಿಕೆ ಇರ್ತೈತಿ ಅಥವಾ ಮಿಲ್ಟ್ರಿ ಸೈನ್ಯ ಇರ್ತೈತಿ. ಸೊ ವಿತೌಟ್ ಪರ್ಮಿಷನ್ ಹೋದ್ರೆ ಸತ್ರಿ ಅಷ್ಟೇ. ಅಸ್ಸಾಂ ಸತ್ರಿ. ಇನ್ನು ಮಣಿಪುರಿ ಮಣಿಪುರ ಅಷ್ಟೆ. ಇದು ಅರ್ಥ ಆತ್ರಿ? ಇದು ಇದು ಅರ್ಥ ಆತ್ ಅನ್ಕೊಳತ್ನ. ಏನಿಲ್ಲ, ಫಸ್ಟ್ ನಾ ಏನು ಮಾಡ್ತನು, ಭರತನಾಟ್ಯ ತೋತು. ಭರತನಾಟ್ಯಂ ಅಂದ ತಕ್ಷಣನ ಶ್ರೀರಾಮನಿಗೆ ಭರತ ಏನಾಗಬೇಕು? ತಮ್ಮ ಆಗಬೇಕು, ತಮಿಳ್ನಾಡು. ಕುಚಿಪುಡಿ ಅಂದ ತಕ್ಷಣ ಏನು ಮಾಡ್ತನು, ಪುಡಿ ಅನ್ನೋ ಕಾನ್ಸೆಪ್ಟ್ ತೊಗೊಂಡು ಪುಡಿ ಅಷ್ಟೇ ತೊಗೊಂಡು, ಪುಡಿ ಅಂದ್ರಪ್ಪ ಒಂದು ಖಾರ ಪುಡಿ ಅತಿ ಹೆಚ್ಚು, ಅಥವಾ ಖಾರ ಪುಡಿ ಅಂದ ತಕ್ಷಣ ಯಾವ್ದು ನೆನಪಾಗುತ್ತೆ? ಗುಂಟೂರು. ಗುಂಟೂರು ಇರೋದಲ್ಲಿ ಆಂಧ್ರ ಪ್ರದೇಶ. ಸೊ ಪುಡಿ ಬಂದ್ರಪ್ಪ ಅಂದ್ರೆ ಆಂಧ್ರ ಪ್ರದೇಶ. ಕಥಕ್ಕಳ್ಳಿ, ಕಳ್ಳಿ ತಗಂದ್ನಲ್ಲಿ ಕಳ್ಳಿ ಇವಳು ಕಳ್ಳಿ ಇವಳ ಸಾಂಗ್ ಬರ್ತ ನೋಡ್ರಿ ಅದು, ಓಕೆನಾ? ಆ ಕಳ್ಳಿ ಅಂದ ತಕ್ಷಣ ಅತಿ ಯಾರಿಗೆ ಅಂತೀವಿ ನಾವು? ಹೆಣ್ಮಕ್ಳಿಗೆ ಅಂತೀವಿ. ಅತಿ ಹೆಚ್ಚು ಮಹಿಳೆಯರು ಕಂಡು ಬರೋದಿಲ್ಲಿ ಕೇರಳದಲ್ಲಿ. ಇನ್ನು ಮೋಹಿನಿ ಅಟ್ಟಂ, ಮೋಹಿನಿ ಅನ್ನೋ ಒಂದು ಪದ ಹಿಡ್ಕಂತನಲ್ಲಿ ಮೋಹಿನಿ, ಅತಿ ಹೆಚ್ಚು ಮೋಹಿನಿಯರು ಅದು ಅತಿ ಹೆಚ್ಚು ಮಹಿಳೆಯರು ಕಂಡು ಬರೋದಲ್ರಿ ಕೇರಳ. ಇನ್ನೆಷ್ಟು ಕಥಕ್, ನಮಗೇನಾದರೂ ಸ್ಕೂಲ್ನಲ್ಲಿ ಪ್ರಶ್ನೆ ಕೇಳಿದಾಗ ಉತ್ತರ ಬರದೇ ಹೋದ್ರಪ್ಪ ಅಂದ್ರೆ ಕಥಕ್ ಅನಿಸಿದ್ರು. ಉತ್ತರ ಉತ್ತರ ಪ್ರದೇಶ ಅಥವಾ ಹಿಂಗಾರ ನೆನಪಿಡ್ರಿ ನೀವು. ನಾವೇನು ದಕ್ಷಿಣ ಭಾರತದಲ್ಲಿ ಹೆಂಗೋ ಈಸಿಯಾಗಿ ಸರ್ವೈಲ್ ಆಗ್ತೀವ್ರಿ. ಉತ್ತರ ಭಾರತ ಅಥವಾ ಉತ್ತರ ಪ್ರದೇಶ ಅಥವಾ ಬಿಹಾರ ಈ ಕಡೆ ಹೋದಂಗೆಲ್ಲ ನೋಡ್ರಿ ಫುಲ್ಲು ಟಫ್ ಆಗುತ್ತಾ. ಬದುಕೋದಕ್ಕಿಂತ ಅಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು ತಕ್ ತಕರಾರು ಮಾಡಿದ್ರಪ್ಪ ಅಂದ್ರೆ ಅವರು ಏನು ಮಾಡ್ತಾರೋ ಗೊತ್ತಲ್ಲ, ಕಥಕ್, ಹೌದಲ್ರಿ? ಹಿಂಗೆ ನೆನಪಿಟ್ರಿ, ನಮ್ಗೇನು ಬೇಕು ಒಂದು ಮಾರ್ಕ್ಸ್ ಬೇಕು. ಕಥಕ್ಲಿದ್ದ ಒಂದು ಪ್ರಶ್ನೆ ಕೇಳಿದಾಗ ಉತ್ತರ ಗೊತ್ತಿರದೆ ಉತ್ತರ ಗೊತ್ತಿರಪ್ಪ ಅಂದ್ರೆ ಕಥಕ್ ಅನಿಸಿದ್ರಿ. ಹಿಂಗ ನೆನಪಿಟ್ರಿ, ಉತ್ತರದಿಂದ ಉತ್ತರ ಪ್ರದೇಶ. ಇಲ್ಲ ದಕ್ಷಿಣ ಭಾರತದಿಂದ ಉತ್ತರ ಭಾರತಕ್ಕೆ ಏನೋ ಹೋದ್ರಪ್ಪ ಅಂದ್ರೆ ಉತ್ತರ ಭಾರತದಲ್ಲಿ ಸ್ವಲ್ಪ ಏನ್ರಿ ಫುಲ್ ರಫ್ ಅಂಡ್ ಟಫ್ ಅಲ್ಲಿ, ಹಿಂಗ ನೆನಪಿಡ್ರಿ. ಓಕೆ, ಒಡಿಸ್ಸಿ ಒಡಿಸ್ಸಾ. ಇನ್ನು ಸತ್ರಿಯಾ ಬಂದ್ರಪ್ಪ ಅಂದ್ರ ಸತ್ರಿಯಾ ಯಾವ್ದ್ರಿ? ಅಸ್ಸಾಂ. ಹೆಂಗೆ ನೆನಪಿಟ್ಟಿವಿ ಅಂದ್ರಪ್ಪ ಅಂದ್ರ ಯಾವ್ದ್ರಿ? ಫಸ್ಟ್ ಸತ್ರಿ ಅಂದ ತಕ್ಷಣ ಸಪ್ತ ಸಹೋದರಿ ರಾಜ್ಯಗಳು ಎಲ್ರಿ? ಇವು ಅಸ್ಸಾಂ ಈಶಾನ್ಯ ಪ್ರದೇಶ ಅಂತ ಕರಿತೀವಿ. ಆ ಈಶಾನ್ಯ ಪ್ರದೇಶ ಎಕ್ಸ್ಪೆಷಲಿ ಅಸ್ಸಾಂಗೆ ಹೋದ್ರಪ್ಪ ಅಂದ್ರೆ ನಮಗೆ ಪರ್ಮಿಷನ್ ತೊಗೊಂಡು ಹೋಗ್ಬೇಕು. ವಿತೌಟ್ ಪರ್ಮಿಷನ್ ಹೋದ್ರಪ್ಪ ಅಂದ್ರೆ ಸತ್ರಿ ನೀವು, ಸತ್ರಿ ನೀವು, ಸತ್ರಿ ಸತ್ರಿಯ. ಇನ್ನು ಮಣಿಪುರಿ ಮಣಿಪುರ, ಅಷ್ಟೇ ಸಿಂಪಲ್. ಓಕೆ, ಎಲ್ಲ ಅರ್ಥ ತನಕ ಹೇಳ್ತೀನಿ. ಎಲ್ಲರಿಗೂ thank you very much. ಓಕೆನಾ? ವೀಡಿಯೋ ಇಷ್ಟ ಆದ್ರಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.